ಎಂಪಿ ಎಲೆಕ್ಷನ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಗೆಲುವಿಗಾಗಿ ರಾಜಕೀಯ ಪಕ್ಷಗಳಲ್ಲಿ ಹತ್ತಾರು ಲೆಕ್ಕಾಚಾರ ನಡೀತಾ ಇದೆ. ಅದರಲ್ಲೂ ಮತದಾರರ ಮನಗೆಲ್ಲೋಕೆ ನಾನಾ ಕಸರತ್ತುಗಳನ್ನು ಮಾಡ್ತಾ ಇದ್ದಾರೆ. ಇದೀಗ ಬಿಜೆಪಿ ನಾಯಕರು ಯುವ ಮತದಾರರನ್ನ ಸೆಳೆಯೋಕೆ ಮಾಸ್ಟರ್ ಪ್ಲಾನ್ ಮಾಡಿದ್ದು, ಯಂಗ್ಸ್ಟರ್ಸ್ ವೋಟ್ ಮೇಲೆ ಬಿಜೆಪಿ ಕಣ್ಣಿಟ್ಟಿದ್ದಾರೆ. ಟಾಕ್ವಾರ್ ಹೊರತಾಗಿ ರೀಲ್ಸ್ ರಾಜಕೀಯ ಶುರುವಾಗಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ರೀಲ್ಸ್ಗಳದ್ದೇ ಹವಾ ಇರಲಿದ್ದು, ಎಲೆಕ್ಷನ್ ಹೊತ್ತಲ್ಲಿ ಯುವಕ ಯುವತಿಯರನ್ನ ಸೆಳೆಯೋದಕ್ಕೆ ಎರಡು ಪಕ್ಷಗಳು ಹೊಸ ತಂತ್ರ ರೂಪಿಸಿವೆ. ಮತದಾರರನ್ನ ಸೆಳೆಯೋಕೆ ವಿಭಿನ್ನವಾಗಿ ಗಿಮಿಕ್ ಮಾಡುವ ಬಿಜೆಪಿ ಇದೀಗ ರೀಲ್ಸ್ ಮಾಡುವವರ ಮೊರೆ ಹೋಗಿದೆ. ಲೋಕಸಭೆ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ಹೊಸ ಪ್ರಚಾರ ಕಾರ್ಯತಂತ್ರ ರೂಪಿಸಿದೆ. ಕರ್ನಾಟಕ ಬಿಜೆಪಿ ಯುವ ಮೋರ್ಚಾ ರಾಜ್ಯದ ಯುವಜನತೆಗೆ ರೀಲ್ಸ್ ಸ್ಪರ್ಧೆ ಹಮ್ಮಿಕೊಂಡಿದ್ದು, ಪ್ರಧಾನಿ ಮೋದಿ ಭೇಟಿಗೂ ಅವಕಾಶ ಕಲ್ಪಿಸುವುದಾಗಿ ಭರವಸೆ ನೀಡಿದೆ. ಮತದಾರರನ್ನ ಸೆಳೆಯೋಕೆ ಮತ್ತು ತಮ್ಮ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸೋದಕ್ಕಾಗಿ ರೀಲ್ಸ್ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆ. ರೀಲ್ಸ್ ಮೂಲಕ ತಾವು ಮಾಡಿರುವ ಕೆಲಸಗಳ ಬಗ್ಗೆ ಜನರಿಗೆ ತಿಳಿಸುವುದು ಇದರ ಉದ್ದೇಶ. ಇದಕ್ಕಾಗಿ ಅಂತ ಬಿಜೆಪಿ ನಮೋ ಭಾರತ್ ಫೆಲೋಶಿಪ್ ಕಾರ್ಯಕ್ರಮದಡಿ ರೀಲ್ಸ್ ಸ್ಪರ್ಧೆಯನ್ನು ಆಯೋಜನೆ ಮಾಡ್ತಾ ಇದೆ. ಈ ಸ್ಪರ್ಧೆ ಒಂದು ತಿಂಗಳ ಕಾಲ ನಡೆಯುತ್ತೆ. ಈ ಸ್ಪರ್ಧೆ ಉದ್ದೇಶ ಏನಂದ್ರೆ, ಇನ್ಸ್ಟಾಗ್ರಾಮ್ನಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡುವ ಕ್ರಿಯೇಟರ್ಸ್ಗಳು ಮೋದಿ ಸರ್ಕಾರದ ಸಾಧನೆ ಬಗ್ಗೆ ರೀಲ್ಸ್ ಮಾಡಬೇಕು. ಕೇಂದ್ರ ಸರ್ಕಾರದ ಬಿಜೆಪಿ ಯೋಜನೆಗಳು, ಬಿಜೆಪಿ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಮುಟ್ಟುವಂತೆ ರೀಲ್ಸ್ ಮಾಡಬೇಕು. ಒಂದು ತಿಂಗಳ ಕಾಲ ನಡೆಯುವ ಈ ಸ್ಪರ್ಧೆಯಲ್ಲಿ ಮೋದಿ ಸರ್ಕಾರದ ಸಾಧನೆ ಬಗ್ಗೆ ಯಾರು ಅಟ್ರಾಕ್ಟಿವ್ ಆಗಿ ರೀಲ್ಸ್ ಮಾಡ್ತಾರೋ ಅವರಿಗೆ ಮೋದಿ ಭೇಟಿಗೆ ಅವಕಾಶ ಸಿಗುತ್ತೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಯಾರು ಕ್ರಿಯೇಟಿವ್ ಆಗಿ ಬಿಜೆಪಿ ಸಾಧನೆಯನ್ನು ಜನರಿಗೆ ತಲುಪಿಸ್ತಾರೋ, ಯಾರ ರೀಲ್ಸ್ಗೆ ಅತಿ ಹೆಚ್ಚು ವ್ಯೂಸ್ ಹಾಗೂ ಲೈಕ್ಸ್ ಬಂದಿರುತ್ತೋ ಆ ಪೈಕಿ ಹತ್ತು ಜನರನ್ನ ಪ್ರಧಾನಿ ಮೋದಿ ಅವರು ಭೇಟಿಯಾಗ್ತಾರೆ. ಸ್ಪರ್ಧೆಯಲ್ಲಿ ಭಾಗವಹಿಸಿದವರ ಪೈಕಿ ಗರಿಷ್ಠ ಲೈಕ್ಸ್ ಪಡೆದ ಅತ್ಯುತ್ತಮ ಹತ್ತು ರೀಲ್ಸ್ಗಳನ್ನು ಗುರುತಿಸಿ ಆ ಕ್ರಿಯೇಟರ್ಸ್ಗಳಿಗೆ ಮೋದಿ ಭೇಟಿಗೆ ಅವಕಾಶ ಸಿಗುತ್ತೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದವರ ಎಲ್ಲ ರೀಲ್ಸ್ಗಳನ್ನು ಕೂಡ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಬಿಜೆಪಿ ಯುವ ಮೋರ್ಚಾ ಹಂಚಿಕೊಳ್ಳುತ್ತೆ. ಯುವ ಮತದಾರರು, ಯುವಕ ಯುವತಿಯರನ್ನು ಸೆಳೆಯೋಕೆ ಬಿಜೆಪಿ ರೀಲ್ಸ್ ಮೊರೆ ಹೋಗಿದೆ. ಸೋಷಿಯಲ್ ಮೀಡಿಯಾಗಳ ತುಂಬಾ ರೀಲ್ಸ್ಗಳದ್ದೇ ಹವಾ ಇರೋದ್ರಿಂದ ಒಂದೇ ಒಂದು ಗಂಟೆಯಲ್ಲಿ ರೀಲ್ಸ್ ವಿಡಿಯೋ ಲಕ್ಷಾಂತರ ಜನಕ್ಕೆ ರೀಚ್ ಆಗಿಬಿಡುತ್ತೆ. ಮಿಲಿಯನ್ ಗಟ್ಟಲೆ ವ್ಯೂಸ್, ಲೈಕ್ಸ್, ಕಾಮೆಂಟ್ಸ್ ಸಿಗುತ್ತೆ. ಒಂದೊಂದು ವಾರ ಕಳೆದ್ರೂ ಕೂಡ ಆ ರೀಲ್ಸ್ ಗುಂಗ್ ಕಮ್ಮಿ ಆಗೋದಿಲ್ಲ. ಹೀಗಾಗಿ ಇದನ್ನೇ ಅಸ್ತ್ರವಾಗಿ ಬಳಸ್ಕೊಳ್ಳೋದಕ್ಕೆ ಕರ್ನಾಟಕ ಬಿಜೆಪಿ ಮುಂದಾಗಿದೆ. ವಿಶೇಷ ಏನಂದ್ರೆ, ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ರೀಲ್ಸ್ಗಳ ಪೈಕಿ ಅತ್ಯುತ್ತಮವಾದ ಮೂರು ರೀಲ್ಸ್ಗಳನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹಾಗೂ ಇತರ ರಾಜ್ಯ ನಾಯಕರು ತಮ್ಮ ಪೇಜ್ನಲ್ಲಿ ಹಂಚಿಕೊಳ್ತಾರೆ. ಆ ಪೈಕಿ ಹತ್ತು ಜನರಿಗೆ ಮೋದಿ ಭೇಟಿಗೆ ಅವಕಾಶ ಸಿಗುತ್ತೆ. ಈ ರೀಲ್ಸ್ ಕಂಟೆಂಟ್ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಬಿಜೆಪಿ ಸರ್ಕಾರದ ಬಗ್ಗೆ ರೀಲ್ಸ್ ಮಾಡೋರಿಗೆ ಬಿಜೆಪಿಯೇ ನಾಲ್ಕು ಕಂಟೆಂಟ್ಗಳನ್ನು ಕೊಟ್ಟಿದೆ. ಮಹಿಳೆ, ಯುವಜನತೆ, ಅನ್ನದಾತ ಮತ್ತು ಬಡವ. ಈ ನಾಲ್ಕು ಸಬ್ಜೆಕ್ಟ್ ಮೇಲೆ ಕ್ರಿಯೇಟರ್ಸ್ಗಳು ರೀಲ್ಸ್ ಮಾಡಬೇಕು. ತೊಂಬತ್ತು ಸೆಕೆಂಡ್ನಲ್ಲಿ ರೀಲ್ಸ್ ಮುಗಿಬೇಕು ಮತ್ತು ಆ ರೀಲ್ಸ್ ಹೆಚ್ಚು ವ್ಯೂಸ್ ಮತ್ತು ಲೈಕ್ಸ್ ಹೊಂದಿರಬೇಕು. ಅಂಥ ಕ್ರಿಯೇಟರ್ಸ್ಗಳನ್ನು ಆಯ್ಕೆ ಮಾಡಿ ಮೋದಿ ಭೇಟಿಗೆ ಅವಕಾಶ ಮಾಡಿಕೊಡಲಾಗುತ್ತೆ. ಈ ಮೂಲಕ ಡಿಜಿಟಲ್ ಪ್ಲಾಟ್ಫಾರ್ಮ್ ಮೂಲಕ ಬಿಜೆಪಿ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಬಗ್ಗೆ ಜನರಿಗೆ ತಿಳಿಸೋಕೆ ಪ್ಲಾನ್ ಮಾಡಿದೆ. ಈಗಾಗಲೇ ಡಿಜಿಟಲ್ ಪ್ಲಾಟ್ಫಾರ್ಮ್ ಬಳಸಿ ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆಗೆ ಕಾರಣರಾದವರಿಗಾಗಿ ಮೋದಿ ಈ ಕ್ರಿಯೇಟರ್ಸ್ ಅವಾರ್ಡ್ ಕೂಡ ಈಗಾಗಲೇ ನೀಡಿದ್ದಾರೆ. ಅತ್ಯುತ್ತಮ ಯೂಟ್ಯೂಬರ್ಸ್ಗಳಿಗೆ ಈ ಕ್ರಿಯೇಟಿವ್ ಅವಾರ್ಡ್ಗಳನ್ನು ನೀಡಲಾಗಿತ್ತು. ದೇಶದಲ್ಲಿ ಮೊದಲ ಬಾರಿಗೆ ಇಂಥದ್ದೊಂದು ಅವಾರ್ಡ್ ನೀಡಲಾಗಿದ್ದು, ಈ ಮೂಲಕ ದೇಶದ ಯುವಜನತೆಗೆ ಮೋದಿ ಆತ್ಮವಿಶ್ವಾಸ ಹೆಚ್ಚಿಸುವ ಕೆಲಸ ಮಾಡಿದ್ದಾರೆ. ಫಿಟ್ನೆಸ್, ದೇಶದ ಸಂಸ್ಕೃತಿ, ಇತಿಹಾಸ, ಪರಂಪರೆಯನ್ನು ಹರಡೋದು, ಪರಿಸರ ರಕ್ಷಣೆ, ಆರೋಗ್ಯಯುತ ಜೀವನ ಶೈಲಿ ಸೇರಿ ಹಲವು ರೀತಿಯಲ್ಲಿ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಿದವರಿಗೆ ಪ್ರಶಸ್ತಿಯನ್ನು ನೀಡಲಾಗಿದೆ. ಸದಾ ಒಂದಿಲ್ಲ ಒಂದು ಹೊಸ ತಂತ್ರಗಾರಿಕೆಯ ಮೂಲಕ ಯುವ ಮತದಾರರನ್ನು ಕೂಡ ಸೆಳೆಯೋಕೆ ಬಿಜೆಪಿ ಪ್ಲಾನ್ ಮಾಡಿದೆ. ಹೊಸ ಮತದಾರರು, ಯುವಕ ಯುವತಿಯರನ್ನು ಸೆಳೆಯೋಕೆ ರೀಲ್ಸ್ ಮೊರೆ ಹೋಗಿದೆ. ಈಗ ಸದ್ಯ ಕರ್ನಾಟಕ ಸೋಷಿಯಲ್ ಮೀಡಿಯಾದಲ್ಲಿ ಉಪ್ಪಿಯ you I troll song, Karimani ಮಾಲೀಕ, ಬೆಳ್ಳುಳ್ಳಿ ಕಬಾಬ್, ರಾಹುಲ್ ರಾಜ್ ಟ್ರೆಂಡಿಂಗ್ನಲ್ಲಿದ್ದು, ಇನ್ಮುಂದೆ ಬಿಜೆಪಿ ಮತ್ತು ಮೋದಿ ಟ್ರೆಂಡಿಂಗ್ ಶುರುವಾದರೂ ಕೂಡ ಆಶ್ಚರ್ಯ ಪಡಬೇಕಿಲ್ಲ.